Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮನೋಜ, ಬಾರೋ, ಧೈರ್ಯ ಇದ್ರೆ ಬಾರೋ, ಇಬ್ರಿದೀವಿ ಇವಾಗ, ನಿಂಗೊಂದ್ ಗತಿ ಕಾಣಿಸ್ತೀವಿ ಬಾರೋ ಅಂತ ಮನೋಜ್ ಹೇಳ್ತಾನೆ. ಸೂರ್ಯ ತುಂಬಾನೇ ಬೇಜಾರ್ ಮಾಡ್ಕೊಂಡು ಚಪ್ಪಾಳೆ ಹೊಡಿತಾ, ಮೆಚ್ಬೇಕು ಈ ಬಲೆ ಜೋಡಿನ, ಮೆಚ್ಲೇಬೇಕು, ಎರಡು ಅನ್ಯಾಯಗಳು ಒಂದಾಗಿ ನ್ಯಾಯನ ಎದುರಿಸೋಕ್ ಬಂದಿದೆ ಅಂತ ಸೂರ್ಯ ಹೇಳ್ತಾನೆ. ಯಾವ್ದು ಅನ್ಯಾಯ? ನಿನ್ ಕೋಪನೆ ಇವತ್ತು ಮನೆಯಲ್ಲಿ ನಡೀತಾರೋ ಎಲ್ಲಾ ಅನಾಹುತಕ್ಕೂ ಕಾರಣ. ನಮ್ ಮನೆಗ್ ಬಂದಿರೋ ರಾಹು ಕೇತುಗಳು ಈ ಇಬ್ರು ಗಂಡ ಹೆಂಡ್ತಿರು ಅಂತ ಮನೋಜ ಹೇಳ್ತಾನೆ. ರಕ್ತ ಹಂಚ್ಕೊಂಡ್ ಹುಟ್ಟಿದೀನಿ ಅಂತ ನೀನ್ ಆಡಿದ್ ಮಾತೆಲ್ಲ ಕೇಳಿಸ್ಕೊಂತಾ ಇದೀನಿ ಮನೋಜ. ನನ್ನ ದೇವತೆ ಬಗ್ಗೆ ನೀನ್ ಏನಾದ್ರೂ ಬೇಡ ಹೇಳ್ತಾ ಇದೀನಿ, ಮಾತಾಡ್ಬೇಡ. ನಾನೇನಾದ್ರೂ ದಂಡಯಾತ್ರೆ ಶುರು ಮಾಡಿದ್ರೆ ನಿನ್ನ ಅಂತಿಮ ಯಾತ್ರೆನೆ. ಲೇ, 27 ಲಕ್ಷ ದೇಪ್ಕೊಂಡು ಮದ್ವೆ ಮಂಟಪದಲ್ಲಿ ಹುಡುಗಿನ ಅನಾಥೆ ಮಾಡಿ ಹೋಗ್ಬಿಟ್ಟಲ್ಲೋ, ಅದು ತಪ್ಪಲ್ಲ ನಿನ್ ಪ್ರಕಾರ. ಇವಾಗ ನಾನ್ ಬಂದು ಮುಚ್ಕೊಂಡ್ ದುಡ್ಡು ಕೊಡು ಅಂತ ಕೇಳ್ಬಿಟ್ರೆ ಅದು ಮಾತ್ರ ತಪ್ಪು ನಿನ್ ಪ್ರಕಾರ ಅಲ್ವಾ? ಏನಪ್ಪಾ ರವಿವರ್ಮ, ನೀನು ಮನೆಯವ್ರಿಗೆ ಮೋಸ ಮಾಡಿ ಅಪ್ಪನ ಸ್ಟೇಷನ್ಗೆ ಹೋಗೋ ತರ ಮಾಡಿ ಇವಾಗ ಬಂದು ಈ ತರ ಹೇಳ್ತಾ ಇದೀಯಾ? ಅದ್ರಿಂದಾನೇ ನಾನು ಕುಡಿಯೋ ತರ ಆಗಿದ್ದು. ಆದ್ರೆ ನೀನ್ ಮಾಡಿದ್ದು ಮೋಸ ಸರಿ, ನಾನು ಕುಡ್ದಿದ್ದು ತಪ್ಪು ಅಲ್ವಾ? ಸರಿಯಾಗಿದ್ದೀರಾ ಕಣ್ರು. ಒಬ್ಬ ಪೆಂಗ್ಯ, ಇನ್ನೊಬ್ಬ ಮಂಗ್ಯ, ಪರ್ಫೆಕ್ಟ್ ಕಣೋ ಅಂತ ಸೂರ್ಯ ಹೇಳ್ತಿರ್ತಾನೆ. ರವಿ, ಇವನ್ ಜೊತೆ ಮಾತಾಡಿ ಪ್ರಯೋಜನ ಇಲ್ಲ ಕಣೋ, ಕೊಚ್ಚೆ ಕಣೋ ಇವನು, ಕಲ್ಲಲ್ಲ ಕಾಲಿಟ್ರು ಅಪಾಯನೇ, ನಮ್ ಮಧ್ಯೆ ಇವನು ಹುಟ್ಟೇ ಇಲ್ಲ, ಸತ್ತೋಗಿದಾನೆ ಅಂತ ಅನ್ಕೋಬಿಡೋಣ ಅಂತ ಮನೋಜ್ ಹೇಳ್ತಾನೆ. ಏ ಮನೋಜ, ಏನೋ ಮಾತಾಡ್ತಾ ಇದೀಯಾ ಅಂತ ರವಿ ಕೇಳ್ತಾನೆ. ಏ ಬಾರೋ ನೀನು ಅಂತ ಹೇಳಿ ರವಿನ ಕರ್ಕೊಂಡೋಗ್ತಾನೆ. ಸೂರ್ಯ ಅವ್ನು ಹೇಳಿರೋದೆಲ್ಲ ನೆನ್ಸ್ಕೊಂಡು, ಶಾಂತಿ ಹೇಳಿರೋದೆಲ್ಲ ನೆನ್ಸ್ಕೊಂಡು ತುಂಬಾನೇ ಕಣ್ಣೀರಾಗ್ತಾ ಕುಂತಿರ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ರೋಹಿಣಿ ಶ್ರುತಿ ಕರ್ಕೊಂಡ್ ಬರ್ತಾಳೆ. ತುಂಬಾ ಚೆನ್ನಾಗ್ ಕಾಣ್ತಾ ಇದೆಯಮ್ಮ, ದಂತದ ಗೊಂಬೆ ತರ ಅಂತ ಶಾಂತಿ ಹೇಳ್ತಾಳೆ. ಏನ್ರಪ್ಪ ಇಂಟರ್ನ್ಯಾಷನಲ್ ಸ್ಟ್ಯಾಂಡಿಂಗ್ ಕಾಂಪಿಟೇಷನ್ ನಡೀತಾ ಇರೋ ತರ ಇದೆ ಅಂತ ರಂಗನಾಥ್ ಹೇಳ್ತಾರೆ. ಶ್ರುತಿ ಬಾ, ಆಶೀರ್ವಾದ ತಗೊಳ್ಳೋಣ ಅಂತ ರವಿ ಹೇಳ್ತಾನೆ. ಅಯ್ಯೋ ಬೆಳಿಗ್ಗೆನೆ ಎಲ್ಲ ಆಯ್ತಲ್ಲ, ಮತ್ತೆ ಯಾಕೆ ಅಂತ ಶ್ರುತಿ ಕೇಳ್ತಾಳೆ. ಅದು ಬೇರೆ ಇದು ಬೇರೆ ನಮ್ಮ ರೀ, ಅದು ರವಿಗೂ ಶ್ರುತಿಗೂ ಶಾಂತಿ ಮುಹೂರ್ತ ಅರೇಂಜ್ ಮಾಡಿದ್ದೆ ಅಂತ ಶಾಂತಿ ಹೇಳ್ತಾಳೆ. ಓ ಹೌದಾ, ಸರಿ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ಆಶೀರ್ವಾದ ಮಾಡಿ ಅಂತ ರವಿ ಹೇಳ್ತಾನೆ. ಸ್ವಲ್ಪ ತಡಿಯಪ್ಪ, ಬರೀ ಅಪ್ಪನ ಆಶೀರ್ವಾದ ಇದ್ರೆ ಸಾಕೇನೋ, ಅಣ್ಣಂದ್ರಿದ್ದಾರೆ, ಅದ್ಕೆದಿರಿದ್ದಾರೆ, ಅವ್ರೆಲ್ರೂ ಆಶೀರ್ವಾದನೂ ತಗೋ ಅಂತ ರಂಗನಾಥ್ ಹೇಳ್ತಾರೆ. ಒಳ್ಳೆ ಐಡಿಯಾ, ಒಂದ್ ನಮಸ್ಕಾರಕ್ಕೆ ಎಲ್ಲ ಆಶೀರ್ವಾದನೂ ಸಿಕ್ಬಿಡುತ್ತೆ, ಬನ್ನಿ ಎಲ್ರು ಸಾಲಾಗಿ ನಿಂತ್ಕೊಳ್ಳಿ. ಅಯ್ಯೋ ಮುಖ್ಯಸ್ಥರ ಇಲ್ವಲ್ಲ ಅಂತ ಶ್ರುತಿ ಹೇಳಿ ಮೀನಾ ಹತ್ರ ಹೋಗಿ, ಜನ್ಮ ಕೊಟ್ಟಿದ್ದ ತಾಯಿನ ನಾನು ಅರ್ಥ ಮಾಡ್ಕೊಳ್ಳಿಲ್ಲ, ಬಟ್ ನನ್ ತಾಯಿ ಸ್ಥಾನದಲ್ಲಿ ನಿಂತು ನೀವು ನನ್ಗೆ ತುಂಬಾ ಸಹಾಯ ಮಾಡಿದೀರಾ, ಈ ಮನೇಲಿ ನೀವೇ ನನ್ಗೆ ತುಂಬಾ ಬೇಕಾದವರು, ನಿಮ್ಮ ಆಶೀರ್ವಾದ ಇಲ್ದೆ ಏನೂ ನಡೆಯಲ್ಲ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಶ್ರುತಿ ಅವ್ರೆ, ದೊಡ್ಡವರೆಲ್ಲ ಅಲ್ಲಿ ಇದಾರಲ್ಲ, ಅವ್ರ ಆಶೀರ್ವಾದ ತಗೊಳ್ಳಿ ಸಾಕು ಅಂತ ಮೀನಾ ಹೇಳ್ತಾಳೆ. ವಯಸ್ಸಿಗೂ ವರ್ಚಸ್ಸಿಗೂ ತುಂಬಾ ವ್ಯತ್ಯಾಸ ಇದೆ ಅಲ್ವಾ ಮೀನಾ ಅವ್ರೆ, ಜೊತೆಗೆ ನೀವು ನನ್ನ ಅತ್ಗೆ ಆಶೀರ್ವಾದ ಮಾಡೋದ್ರಲ್ಲಿ ಯಾವ್ದೇ ತರ ತಪ್ಪಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಓಹೋ, ಮ್ಯಾಗ್ನೆಟ್ ನ ಕಬ್ಣದಿಂದ ದೂರ ಮಾಡಿದ್ರೆ ಈ ಮ್ಯಾಗ್ನೆಟ್ ಹೋಗಿ ಕಬ್ಣ ಕಂಟ್ಕೋತಾ ಇದೆಯಲ್ಲ, ಇವ್ರಿಬ್ರು ಒಂದಾಗಕ್ಕೆ ಯಾವ್ದೇ ಕಾರಣಕ್ಕೂ ಬಿಡಬಾರ್ದು ಅಂತ ಹೇಳಿ ಮೀನನ್ ಕರ್ಕೊಂಡ್ ಬರ್ತಾಳೆ ಶ್ರುತಿ. ಹೌದು, ಸೂರ್ಯ ಅಲ್ಲಿ ಅವನಿ ಮನೇಲಿ ಒಂಟಿ ಅಲ್ಲ, ಅವನು ಈ ಮನೆ ಒಂದು ಭಾಗ, ನಾವೆಲ್ಲರೂ ಒಟ್ಟಾಗಿದ್ರೇನೆ ಕುಟುಂಬ ಅನ್ಸ್ಕೊಳ್ಳೋದಲ್ವಾ, ಹೋಗ್ ಕರೀರಿ ಅವ್ರನ್ನ ಅಂತ ರಂಗನಾಥ್ ಹೇಳ್ತಾರೆ. ನಾನ್ ಕರ್ಕೊಂಡ್ ಬರ್ತೀನಿ ಮಾವ ಅಂತ ಹೇಳಿ ಮೀನಾ ಹೋಗ್ತಾಳೆ. ಈ ಮೀನಾ ಎಷ್ಟು ಒಳ್ಳೆಯವರು ಅಂತ ಕೇಳಿ ರೌಡಿ ಜೊತೆ ಎಷ್ಟು ಒದ್ದಾಡ್ತಾ ಇದ್ದಾಳೋ, ಇವಾಗ ಒಂದು ಆಶೀರ್ವಾದ ಬೇರೆ ತಗೋಬೇಕಾ ಅಂತ ಶ್ರುತಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಸೂರ್ಯ ಆಗಿರೋದೆಲ್ಲ ಯೋಚನೆ ಮಾಡ್ತಾ ಕುಂತಿರ್ತಾನೆ. ಅಲ್ಲಿಗೆ ಮೀನಾ ಬರ್ತಾಳೆ. ರೀ, ಇನ್ನ ಮಲ್ಗಿಲ್ವಾ ನೀವು ಅಂತ ಮೀನಾ ಕೇಳ್ತಾಳೆ. ಮಲ್ಗಿದ್ದೆ, ಕ್ರಿಮಿ ಕೀಟಗಳು ಬಂದು ಎಬ್ಬಿಸ್ಬಿಟ್ವು ಅಂತ ಸೂರ್ಯ ಹೇಳ್ತಾನೆ. ಹೌದಾ, ಸರಿ ಬನ್ನಿ ಹೋಗೋಣ ಅಂತ ಮೀನಾ ಹೇಳ್ತಾಳೆ. ಎಲ್ಲಿಗೆ ಅಂತ ಸೂರ್ಯ ಕೇಳ್ತಾನೆ. ಅದೇ ರೀ, ಇವತ್ತು ಶ್ರುತಿ ಮತ್ತೆ ರವಿದು ಮುಹೂರ್ತ ಇದೆಯಲ್ಲ, ಅಣ್ಣನಾಗಿ ನೀವು ಬಂದು ಆಶೀರ್ವಾದ ಮಾಡಿ ಅಂತ ಮೀನಾ ಹೇಳ್ತಾಳೆ. ನಾನಾ? ಏಯ್, ನಾನ್ ಅವ್ರಿಗೆ ಏನು ಅಲ್ಲ ಕಣೆ, ನನ್ನ ಆಶೀರ್ವಾದ ಅವ್ರು ಯಾರಿಗೂ ಬೇಕಾಗಿಲ್ಲ, ಸುಮ್ನೆ ಇರು ನೀನು ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ ಏನಾಯ್ತು, ಇನ್ನು ನಿಮ್ಗೆ ಅವ್ರ ಮೇಲೆ ಕೋಪನಾ ಅಂತ ಮೀನಾ ಹೇಳ್ತಾಳೆ. ಹೌದು, ಇನ್ನ ಕೋಪ ಇದೆ, ಜನ ಏನ್ ಬೇಕಾದ್ರೂ ಅನ್ಕೊಳ್ಳಿ, ಇವನು ಓವರ್ ಆಗಿ ಆಡ್ತಾನೆ, ಪ್ರೀತಿಗೆ ಬೆಲೆನೇ ಕೊಡಲ್ಲ ಅಂತ ಏನ್ ಬೇಕಾದ್ರೂ ಅನ್ಕೊಳ್ಳಿ, ನಾನು ಇರೋದೇ ಹಿಂಗೆ, ನನಗೆ ನಮ್ಮಪ್ಪನ್ ಮರ್ಯಾದೆ ಮುಖ್ಯ ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಆಯ್ತು ಕಣ್ರಿ, ಈಗ ಎಲ್ರೂ ಒಂದಾಗಿದ್ದಾರೆ, ನೀವೊಬ್ರು ದೂರ ಆಗ್ಬೇಡಿ ಅಂತ ಮೀನಾ ಹೇಳ್ತಾಳೆ. ನಾನ್ ದೂರ ಆಗಿಲ್ಲ ಕಣೆ, ನನ್ನನ್ನ ಅವ್ರು ದೂರ ಮಾಡಿದಾರಷ್ಟೇ, ಬಾಯಿಗ್ ಬಂದಂಗೆಲ್ಲ ಮಾತಾಡ್ಬಿಟ್ಟು ಹೋದ್ರು ಆ ರವಿ ಮತ್ತೆ ಮನೋಜ ಅಂತ ಸೂರ್ಯ ಹೇಳ್ತಾನೆ. ಯಾರ್ ಏನ್ ಬೇಕಾದ್ರೂ ಹೇಳಿ, ನೀವೇನು ಅಂತ ನನಗ್ ಚೆನ್ನಾಗ್ ಗೊತ್ತಿದೆ ರೀ. ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ ರೀ. ಅವ್ರು ನಿಮ್ ಬೆನ್ನಿಂದೆ ಬಿದ್ದವ್ರು, ಅವ್ರು ತಪ್ಪು ಮಾಡಿದಾರೋ ಅಥವಾ ಒಳ್ಳೆಯವ್ರ ತರ ನಟಿಸ್ತಾ ಇದಾರೋ ಅದನ್ನೆಲ್ಲ ಬಿಟ್ಬಿಡೋಣ. 10 ಜನ ಇರೋ ಮನೆ ನಮ್ದು, ಎಲ್ರು ಒಟ್ಟಿಗೆ ಖುಷಿಯಾಗಿರ್ಬೇಕಂದ್ರೆ ನಾವು ತ್ಯಾಗ ಮಾಡ್ಕೊಂಡೇ ಬದ್ಕಣ ರೀ ಅಂತ ಮೀನಾ ಹೇಳ್ತಾಳೆ. ಲೇ ಮೀನಾ, ನಾನ್ ನಿನ್ನಷ್ಟು ಒಳ್ಳೆಯವನಲ್ಲ ಕಣೆ ಅಂತ ಸೂರ್ಯ ಹೇಳ್ತಾನೆ. ನೀವು ನನ್ಗಿಂತ ಒಳ್ಳೆಯವರು, ಒಳಗಿರೋರು ಏನಂತ ನಂಗ್ ಚೆನ್ನಾಗ್ ಗೊತ್ತು. ಆದ್ರೆ ನಾನ್ ನಿಮ್ಗೊಂದ್ ಮಾತ್ ಹೇಳ್ತೀನಿ, ಕೆಟ್ಟವ್ರಿಗೂ ಒಳ್ಳೇದ್ನೇ ಬಯಸುವಂತ ದೊಡ್ಡವ್ರು ಹೇಳಿದಾರೆ. ಇವತ್ತೆಲ್ಲ ನಾಳೆ ಅವ್ರು ಚೆನ್ನಾಗಿದ್ರೆ ನಾವೇ ಖುಷಿ ಪಡೋಣ, ಕಷ್ಟಪಟ್ರೆ ಸಹಾಯ ಮಾಡೋಣ, ಹತ್ರೆ ಕಣ್ಣೀರ್ ಒರ್ಸೋಣ, ದೇವ್ರೇ ಇವ್ರ ಅಳ್ದಿರೋ ತರ ನೋಡ್ಕೊ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋಣ ಅಂತ ಮೀನಾ ಹೇಳ್ತಾಳೆ. ಲೇ, ನಾವೇನೇ ಮಾಡಿದ್ರು ನಮ್ ಮೇಲೆ ಅವ್ರಿಗೆ ಗೌರವ ಬರಲ್ಲ ಮೀನಾ, ನಮ್ ಬಗ್ಗೆ ಅವ್ರಿಗೆ ಗೊತ್ತಾಗೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಗೊತ್ತಾಗುತ್ತೆ ರೀ, ನಾವ್ ಇರೋವಾಗ್ಲೇ ಗೊತ್ತಾಗುತ್ತೆ, ಕಡೆ ಪಕ್ಷ ನಾವ್ ಈ ಜಾಗ ಬಿಟ್ಮೇಲಾದ್ರೂ ಗೊತ್ತಾಗುತ್ತೆ ಅಲ್ವಾ. ಅವ್ರು ತಪ್ಪೇ ಮಾಡಿದ್ರು ನಾವು ನಮ್ಮ ಜವಾಬ್ದಾರಿಯಿಂದ ತಪ್ಪಿಸ್ಕೊಳಕ್ ಆಗಲ್ಲ ಅಲ್ವಾ. ಬನ್ನಿ, ನಿಮ್ಗೆ ಕೆಟ್ಟದ್ ಮಾಡೋದವ್ರು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ. ಲೆಕ್ಕ ಮಾಡೋನು ಮೇಲಿದಾನೆ, ಕೂಡಿ ಕಳ್ದು ಗುಣ್ಸಿ ಬಾಗ್ಸಿ ಲೆಕ್ಕ ಮಾಡಿದ್ರುನು ಅವನ್ ಲೆಕ್ಕ ಪಕ್ಕ ಇರುತ್ತೆ. ಯಾರ್ಗೆ ಏನೇನ್ ಸಲ್ಬೇಕೋ ಅದು ಸಲ್ಲೇ ಸಲ್ಲುತ್ತೆ. ಬನ್ನಿ ನಾವ್ ಹೋಗೋಣ ಅಂತ ಮೀನಾ ಹೇಳ್ತಾಳೆ. ಸುಮ್ನೆ ಏನೇನೋ ಹೇಳಿ ಒಪ್ಸಕ್ ಟ್ರೈ ಮಾಡ್ಬೇಡ, ಹೋಗಮ್ಮ, ನಾನ್ ಬರಲ್ಲ, ನಂಗೆ ಇಷ್ಟ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ರೀ ಬನ್ರಿ, ಸುಮ್ನೆ ಹೋಗೋಣ ಬನ್ರಿ ಅಂತ ಹೇಳಿ ಬಲವಂತವಾಗಿ ಕರ್ಕೊಂಡ್ ಹೋಗ್ತಾಳೆ ಮೀನಾ. ಮಲಗ್ ಬಿಟ್ಟಿದ್ಯಾ ಕಂದ ಅಂತ ರಂಗನಾಥ್ ಹೇಳ್ತಾರೆ. ಹೌದಪ್ಪ ಅಂತ ಸೂರ್ಯ ಹೇಳ್ತಾನೆ. ಸರಿನಪ್ಪ, ಆಶೀರ್ವಾದ ಮಾಡ್ಬಿಟ್ಟೋಗಿ ಮಲ್ಕೊಳಪ್ಪ ಅಂತ ರಂಗನಾಥ್ ಹೇಳ್ತಾರೆ. ನಾನಾ ಆಶೀರ್ವಾದನ? ಆಶೀರ್ವಾದ ಮಾಡೋಷ್ಟೆಲ್ಲ ದೊಡ್ಡವನಲ್ಲಪ್ಪ ನಾನು, ಆಮೇಲೆ ನನ್ನ ಆಶೀರ್ವಾದ ಇಲ್ಲಿ ಯಾರಿಗೂ ಬೇಕಾಗಿಲ್ಲಪ್ಪ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಶುರುವಾಯ್ತಪ್ಪ ಇವಂದು, ಇಲ್ಲಿ ಒತ್ತು ಮುಳುಗೋಗ್ತಾ ಇದೆ ಅಂತ ನಾವ್ ಚಿಂತೆ ಮಾಡ್ತಾ ಇದ್ರೆ ಇವನು ಪುರಾಣ ಶುರು ಮಾಡ್ಬಿಟ್ಟ ಅಂತ ಶಾಂತಿ ಹೇಳ್ತಾಳೆ. ಲೇ, ಇದಕ್ಕೆ ನಾನು ಹೇಳಿದ್ದು ಬರಲ್ಲ ಅಂತ ಬಲ್ವಂತ ಮಾಡಿ ನನ್ನ ಕರ್ಕೊಂಡ್ ಬಂದಲ್ಲ ನೀನು ಅಂತ ಸೂರ್ಯ ಹೇಳ್ತಾನೆ. ಬಲ್ವಂತದ ಆಶೀರ್ವಾದ ನಮ್ಗೂ ಬೇಡ, ಮೀನಾ ಅಂತ ಅವ್ರು ಒಳ್ಳೆಯವ್ರದ್ದು ಒಬ್ರದ್ದು ಆಶೀರ್ವಾದ ಸಿಕ್ಕಿದ್ರೆ ಸಾಕು ಅಂತ ಶ್ರುತಿ ಹೇಳ್ತಾಳೆ. ಯಾಕ್ ಶ್ರುತಿ, ಏನಾಗಿದೆ ನಿಮ್ಗೆ, ಏನ್ ಮಾತಾಡ್ತಾ ಇದ್ದೀರಾ ನೀವು? ರೀ ಇವ್ರ ಮಾತ್ ಯಾಕೆ ಹೀಗಿದೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಇವಳ ಕತೆನೂ ಇವಾಗ್ಲೇ ಶುರು, ಏನ್ರಿ ಇದೆಲ್ಲ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ, ನನ್ ಬಗ್ಗೆ ಯಾರ್ ಏನ್ ಬೇಕಾದ್ರೂ ಮಾತಾಡಿ, ಅದನ್ನ ನಾನು ತಡ್ಕೊಂತೀನಿ, ಆದ್ರೆ ನನ್ ಗಂಡನ್ ಬಗ್ಗೆ ಯಾರಾದ್ರೂ ಚೀಪಾಗಿ ಮಾತಾಡಿದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ. ಅಲ್ಲ ಏನಾಗಿದೆ, ಯಾಕೆಲ್ರು ನನ್ ಗಂಡನ್ ಬಗ್ಗೆ ಹೀಗ್ ಮಾತಾಡ್ತಾ ಇದ್ದೀರಾ ಅಂತ ಮೀನಾ ಹೇಳ್ತಾಳೆ. ಎಲ್ರು ಒಡಿಯೋದು ಬಡಿಯೋದು ಕುಡ್ಕೊಬಂದು ಗಲಾಟೆ ಮಾಡಿದ್ರೆ ಯಾರ್ ತಾನೇ ಸಹಿಸ್ಕೊಂತಾರೆ ಅಂತ ಮನೋಜ್ ಹೇಳ್ತಾನೆ. ಸ್ಕೂಲಲ್ಲಿ ಮಕ್ಳು ತಪ್ಪು ಮಾಡ್ದಾಗ ಮೇಷ್ಟ್ರು ಕೈಯಲ್ಲಿರೋ ಬೆತ್ತದ ಒದೆ ಬೀಳುತ್ತೆ, ಪಾಪ ಮಾಡಿ ಬದುಕ್ತಾ ಇದ್ರೆ ಕರ್ಮದ ಒದೆ ಬೀಳುತ್ತೆ, ಆಚಾರ ತಪ್ಪು ನಡೆದಾಗ ಧರ್ಮದ ಒದೆ ಬೀಳುತ್ತೆ. ಅಕಸ್ಮಾತ್ ಒದೆ ಕೊಡೋರೆ ಇಲ್ಲ ಅಂದ್ರೆ ತಪ್ಪು ತಪ್ಪಿಸ್ಕೊಂತಾನೆ ಇರುತ್ತೆ. ನಿಮ್ಗ್ ಒದೆ ಬಿತ್ತು ರೇಗಾಡ್ತಾರೆ ಕೂಗಾಡ್ತಾರೆ ಅಂತ ಹೇಳ್ತಾ ಇದೀರಲ್ಲ, ಸುಮ್ ಸುಮ್ನೆ ಹೊಡೆದ್ರ ಇವ್ರು ನಿಮ್ಗೆ? ನಾನಿಲ್ಲಿ ಯಾರಿಗೂ ಏನು ಹೇಳ್ತಾ ಇಲ್ಲ, ಆದ್ರೆ ನಿಮ್ ಬಗ್ಗೆ ಏನು ಮಾತಾಡ್ಬೇಡಿ ಅಂತ ಕೈ ಮುಗ್ದು ಕೇಳ್ಕೊಂತಾ ಇದೀನಿ ಅಷ್ಟೇ. ಹತ್ರದಲ್ಲಿ ಆಸ್ಪತ್ರೆ ಇದೆಯಾ? ಕಷ್ಟ ಅಂದಾಗ ಅಕ್ಕಪಕ್ಕದವ್ರು ಆಗೋ ಜಾಗ ಇದೆಯಾ? ರೌಡಿಗಳಿರೋ ಹತ್ರದಲ್ಲೇ ಪೊಲೀಸ್ ಸ್ಟೇಷನ್ ಇದೆಯಾ ಅಂತ ಯೋಚನೆ ಮಾಡೋ ನೀವು ಮನೇಲೇ ಇರೋ ಕಾವಲ್ಗಾರನ್ ಬಗ್ಗೆ ಚಿಂತೆ ಇರಲ್ಲ. ನೀವೆಲ್ರೂ ತಪ್ಪು ಮಾಡೋದ್ ತಪ್ಪಲ್ಲ, ನೀವು ಮಾಡಿರೋ ತಪ್ಪನ್ನ ತಪ್ಪು ಅನ್ನೋ ನನ್ ಗಂಡ ನಿಮ್ಮೆಲ್ರ ದೃಷ್ಟಿಯಲ್ಲೂ ತಪ್ಪಿತಸ್ಥ ಅಲ್ವಾ? ದಯವಿಟ್ಟು ನಿಮ್ಮೆಲ್ರಿಗೂ ಕೈ ಮುಗಿದ್ ಕೇಳ್ಕೊಂತೀನಿ, ದಯವಿಟ್ಟು ನನ್ ಗಂಡಂಗ್ ಯಾರ್ ಏನು ಹೇಳ್ಬೇಡಿ ಅಂತ ಮೀನಾ ಹೇಳ್ತಾಳೆ. ಚೀಲದಲ್ಲಿರೋ ಅಕ್ಕಿ ಅರ್ಶಿನದ ಬಟ್ಲಿಗ್ ಬಿದ್ದು ಅದು ಸೋಕ್ತಾ ಇದ್ದಂಗೆ ಅದು ಅಕ್ಷತೆ ಅನ್ಸ್ಕೊಳ್ಳುತ್ತೆ ಅಂತ ಅಕ್ಷತೆ ದೇವ್ರ ಮನೆಯಿಂದ ಹೊರಗ್ ಬರ್ತಾ ಇದ್ದಂಗೆ ಅದು ಮಂತ್ರಾಕ್ಷತೆ ಅನ್ಸ್ಕೊಳ್ಳುತ್ತೆ. ಇವತ್ತು ಸೂರ್ಯನ್ ಬಾಳು ಹಾಗೆ ಆಗಿದೆ. ಮೀನಾ ಅನ್ನೋ ಅರಿಶಿನ ಅವನನ್ನ ಶ್ರೇಷ್ಠವಾದ ಮಂತ್ರಾಕ್ಷತೆಯನ್ನು ಹಾಗ್ ಮಾಡಿದೆ. ಇವಾಗ ಯಾವ್ದ್ರ ಬಗ್ಗೆನೂ ಮಾತಾಡೋದ್ ಬೇಡ. ಸೂರ್ಯ, ನೀನ್ ಯಾರ್ ಕಣ್ಣಲ್ಲೇ ಕೆಟ್ಟವನಾದ್ರೂ ಎಲ್ರಿಗೂ ಒಳ್ಳೇದನ್ನೇ ಬಯಸ್ತೀಯ ಅಂತ ನನ್ಗೆ ಚೆನ್ನಾಗ್ ಗೊತ್ತು ಕಂದ. ಮನ್ಸಾರೆ ಅವರಿಬ್ರು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡು ನನ್ ಕಂದ. ರೋಹಿಣಿ, ಅಕ್ಷತೆ ತಗೊಂಡ್ ಬರಮ್ಮ ಅಂತ ರಂಗನಾಥ್ ಹೇಳ್ತಾರೆ. ರೋಹಿಣಿ ಅಕ್ಷತೆ ತಂದು ಎಲ್ಲಾರ್ ಕೈಲೂ ಕೊಡ್ತಾಳೆ. ಶ್ರುತಿ ಮತ್ತೆ ರವಿ ಎಲ್ಲಾರ್ ಕಾಲ್ಗೂ ಬಿದ್ದು ಆಶೀರ್ವಾದ ತಗೊಂತಾರೆ. ರವಿ ಶ್ರುತಿ ರೂಮುಗ್ ನಡೀರಿ ಅಂತ ಹೇಳಿ ಶಾಂತಿ ರೂಮುಗ್ ಕರ್ಕೊಂಡ್ ಹೋಗ್ತಾಳೆ. ರಂಗನಾಥ್ ಮೀನಾಗೆ ಸಮಾಧಾನ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಮನೋಜ ರೋಹಿಣಿನ ನೋಡಿ ಅವಳ ಮೇಲೆ ಹೂವೆಲ್ಲ ಹಾಕಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇರ್ತಾನೆ. ರೋಹಿಣಿ, ನೀನ್ ಇವತ್ ಎಷ್ಟು ಮುದ್ದಾಗ್ ಕಾಣಿಸ್ತಾ ಇದೀಯ ಗೊತ್ತಾ? ಈ ರೂಮಲ್ಲಿ ಡೆಕೋರೇಷನ್ ಒಂದಿಲ್ಲ ಅಷ್ಟೇ ಅಂತ ಮನೋಜ್ ಹೇಳ್ತಾನೆ. ಸದಾಶಿವಂಗೆ ಅದೇ ಜ್ಞಾನ ಅಂತ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಸದಾಶಿವ ಯಾರು ಅಂತ ಮನೋಜ ಕೇಳ್ತಾನೆ. ಅಯ್ಯೋ ಅದು ಗಾದೆ ರೀ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಆ ಗಾದೆ ಬಿಡು, ನನ್ ಬಾಧೆ ಅರ್ಥ ಮಾಡ್ಕೋ ಅಂತ ಮನೋಜ್ ಹೇಳ್ತಾನೆ. ಮನೋಜ್, ನಿಮ್ ಬಾಧೆ ಅಲ್ಲ ಈಗ ಮುಖ್ಯವಾಗಿರೋದು, ಮನೆಯಲ್ಲಿ ನಡೀತಾ ಇರೋ ವಿಷಯಗಳು ಮುಖ್ಯ. ಮನೋಜ್, ಇಷ್ಟು ದಿವ್ಸ ಅತ್ತೆ ನಮಗ್ ಸಪೋರ್ಟ್ ಮಾಡ್ತಾ ಇದ್ರು, ಮಾವ ಮೀನಂಗ್ ಸಪೋರ್ಟ್ ಮಾಡ್ತಾ ಇದ್ರು. ಆದ್ರೆ ಆ ಶ್ರುತಿ ಬರ್ತಾ ಇದ್ದಂಗೆ ಯಾರು ನಮ್ಗೆ ಸಪೋರ್ಟೇ ಮಾಡ್ತಾರಾ? ಎಲ್ರು ಅವ್ರ ಪರವಾಗಿ ಇದಾರೆ. ಹೀಗೆ ಆದ್ರೆ ನಾವು ತುಂಬಾ ಚೀಪ್ ಆಗ್ಬಿಡ್ತೀವಿ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಏ ಹಂಗೆಲ್ಲ ಏನಿಲ್ಲ ರೋಹಿಣಿ, ಅಮ್ಮಂಗೆ ನಿನ್ ಬಗ್ಗೆ ತುಂಬಾ ಚೆನ್ನಾಗ್ ಗೊತ್ತಿದೆ. ಅಮ್ಮಂಗೆ ನಿನ್ ಮೇಲೆ ಮುಂಚೆ ಎಷ್ಟು ಪ್ರೀತಿ ಇತ್ತು ಈಗ್ಲೂ ಅಷ್ಟೇ ಪ್ರೀತಿ ಇದೆ. ನೀನು ಮಲೇಷ್ಯಾದವಳು, ಒಂದು ಸಲ ನಿಮ್ಮಪ್ಪ ಮಲೇಷ್ಯಾದಿಂದ ಈ ಮನೆಗ್ ಬಂದ್ಬಿಟ್ರೆ ಸಾಕು, ಈ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ನಿಧಿ ಸಿಕ್ಕಂಗೆ ಈ ಮನೆ ರಾತ್ರೋರಾತ್ರಿ ಫುಲ್ಲು ಚೇಂಜ್ ಆಗ್ಬಿಡುತ್ತೆ. ಆ ದಿನಕ್ಕೋಸ್ಕರ ನಾನ್ ಕಾಯ್ತಾ ಇದ್ದೀನಿ ಅಂತ ಮನೋಜ್ ಹೇಳ್ತಾನೆ. ಕಾಯ್ತಾ ಇರ್ಬೇಕಾಗತ್ತೆ. ಅಲ್ಲ ಮನೋಜ್, ನಾವ್ ಆ ದಿನಕ್ಕೋಸ್ಕರ ಕಾಯ್ತಾ ಇರೋದಕ್ಕಾಗತ್ತಾ? ನಾವು ಜೀವನದಲ್ಲಿ ಚೆನ್ನಾಗಿರ್ಬೇಕಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಹೌದು ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕಂದ್ರೆ ಏನ್ ಮಾಡ್ಬೇಕು? ರೊಮ್ಯಾನ್ಸ್ ಮಾಡ್ಬೇಕಲ್ವಾ ಅಂತ ಮನೋಜ್ ಹೇಳ್ತಾನೆ. ಅಯ್ಯೋ ಮನೋಜ್, ನಾನು ಹೇಳೋದ್ ಸ್ವಲ್ಪ ಕೇಳಿ. ಏನ್ ಗೊತ್ತಾ, ಈಗ ಸೂರ್ಯನ್ ಕಂಡ್ರೆ ಯಾರಿಗೂ ಆಗೋದಿಲ್ಲ, ಅದನ್ನ ಇನ್ನೂ ಜಾಸ್ತಿ ಮಾಡ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ನಾವ್ ಜಾಸ್ತಿ ಮಾಡೋದು ಏನಿಲ್ಲ ನೋಡು, ಅವನೇನಾದ್ರೂ ಗಲಾಟಿ ಮಾಡಿ ಎಲ್ರು ಕಣ್ಣಲ್ಲಿ ಕೆಟ್ಟವನ್ ಆಗ್ತಾನೆ ಇರ್ತಾನೆ ಅಂತ ಮನೋಜ್ ಹೇಳ್ತಾನೆ. ಆದ್ರೆ ಮೀನಾ ಅವನನ್ನ ಬಿಟ್ಕೊಡ್ತಾ ಇಲ್ವಲ್ಲ. ಸೊ ಸೂರ್ಯ ಮೀನಾ ಇಬ್ರು ನೋಡಿದ್ರೆ ಯಾರಿಗೂ ಆಗ್ಬಾರ್ದು. ಒಂದ್ ಕೆಲ್ಸ ಮಾಡಿ, ರವಿ ಜೊತೆ ನೀವ್ ಚೆನ್ನಾಗಿರಿ, ಶ್ರುತಿ ಜೊತೆ ನಾನ್ ಚೆನ್ನಾಗಿರ್ತೀನಿ. ಆಗ ಆಟೋಮೆಟಿಕ್ ಆಗಿ ಅತ್ತೆ ನಮ್ ಪರವಾಗಿ ನಿಲ್ತಾರೆ. ಸೂರ್ಯ ಮತ್ತೆ ಮೀನಾ ಸಾಶ್ ಹೊರಗಡೆನೆ ಮಲ್ಗೋತರ ಆಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಎಂತ ಐಡಿಯಾ ರೋಹಿಣಿ, ಎಷ್ಟೇ ಆದ್ರೂ ನೀನು ಮಲೇಷಿಯಾ ಬ್ರೀಡ್ ಅಲ್ವಾ ಅಂತ ಮನೋಜ್ ಹೇಳ್ತಿರ್ತಾನೆ. ಸರಿ ಆಯ್ತು, ಹೋಗಿ ಹಾಲ್ ಕುಡ್ದು ಮಲ್ಕೊಳ್ಳಿ ಅಂತ ರೋಹಿಣಿ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಶ್ರುತಿ ಮತ್ತೆ ರವಿ ಕುಂತಿರ್ತಾರೆ. ಶ್ರುತಿ ಸೀರೆ ಎಲ್ಲ ಚೇಂಜ್ ಮಾಡಿ ನೈಟ್ ಡ್ರೆಸ್ ಹಾಕೊಂಡ್ ಬರ್ತಾಳೆ. ಏನು ನೈಟ್ ಡ್ರೆಸ್ ಹಾಕೊಂಡ್ ಬಂದ್ಬಿಟ್ಟಿದ್ಯಾ ಅಂತ ರವಿ ಕೇಳ್ತಾನೆ. ಇದು ಕಂಫರ್ಟಬಲ್ ಆಗಿದೆ ಬೇಬಿ, ನಿಮ್ಮಮ್ಮ ಫೋರ್ಸ್ ಮಾಡಿದಕ್ಕೆ ನಾನು ಸೀರೆ ಉಟ್ಕೊಂಡಿದ್ದು, ತುಂಬಾನೇ ಹೆವಿ ಆಗೋಯ್ತಪ್ಪ, ಅಂತ ಶ್ರುತಿ ಹೇಳ್ತಾಳೆ. ಇರ್ಲಿ ಬಿಡು, ನೀನ್ ಏನೇ ಹಾಕೊಂಡ್ರು ತುಂಬಾನೇ ಚೆನ್ನಾಗ್ ಕಾಣ್ತೀಯ. ಅಂದಂಗೆ ನಿನ್ಗೆ ಈ ನೈಟ್ ಏನ್ ಅನಿಸ್ತಾ ಇದೆ ಅಂದ್ರೆ, ಇಷ್ಟ್ ದಿನ ನಾವಿಬ್ರೇ ಇದ್ವಿ, ಈಗ ತುಂಬು ಕುಟುಂಬ, ಎಂತ ಆಶೀರ್ವಾದ, ಎಂತ ಪ್ರೀತಿ ಅಂತ ರವಿ ಹೇಳ್ತಾನೆ. ಹೌದು ಬೇಬಿ, ನಾನ್ ಆಕ್ಚುಲಿ ಇಷ್ಟೊಂದ್ ಜನ ಒಂದೇ ಮನೇಲಿ ಹೇಗಿರ್ತಾರಪ್ಪ ಅಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ಬಾಂಡಿಂಗ್ ಬೇರೆ ತರಾನೇ ಇದೆ. ಎಸ್ಪೆಷಲಿ ನಿಮ್ಮಪ್ಪ, ಅವ್ರ ಕ್ಯಾರೆಕ್ಟರ್ ನನಗ್ ತುಂಬಾ ಇಷ್ಟ ಆಯ್ತು. ಯಾವಾಗ್ಲೂ ಮಾತಾಡಲ್ಲ, ಮಾತಾಡಿದ್ರೆ ತೂಕ ಇರುತ್ತೆ, ಯಜಮಾನ ಅಂದ್ರೆ ಹಾಗೆ ಇರ್ಬೇಕು ರವಿ ಅಂತ ಶ್ರುತಿ ಹೇಳ್ತಾಳೆ. ಹೌದು, ಅವ್ರ ಮೊದ್ಲಿಂದನೂ ಹಾಗೇನೆ ಅಂತ ರವಿ ಹೇಳ್ತಾನೆ. ನನ್ಗಂತೂ ತುಂಬಾ ಖುಷಿ ಆಗ್ತಿದೆ. ರೋಹಿಣಿ ಮೀನಾ ಅಂತ ಅಕ್ಕಂದ್ರು, ಮನೋಜ್ ತರ ಭಾವ, ಅತ್ತೆ ಮಾವ ಎಲ್ರು ಸೂಪರ್ ಆಗಿದ್ದಾರೆ. ಆದ್ರೆ ಆ ಸೂರ್ಯನೇ ಬೇಜಾರು, ಸರಿ ಇಲ್ಲ ಅವನು ಅಂತ ಶ್ರುತಿ ಹೇಳ್ತಾಳೆ. ಏನ್ ಏಕವಚನದಲ್ಲಿ ಮಾತಾಡ್ತಿದ್ಯಾ ಅಂತ ರವಿ ಕೇಳ್ತಾನೆ. ಮತ್ತೆ ನಂಗೆ ಅವ್ನ್ ಕಂಡ್ರೆ ಭಯ ಏನಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ನೀನ್ ಹೇಳ್ತಾ ಇರೋದ್ ನೋಡಿದ್ರೆ ಅವ್ನ್ ದೊಡ್ಡ ವಿಲನ್ ಅನ್ನೋ ತರ ಹೇಳ್ತಾ ಇದೀಯಾ ಅಂತ ರವಿ ಹೇಳ್ತಾನೆ. ಅಲ್ವಾ ಮತ್ತೆ ಅಂತ ಶ್ರುತಿ ಹೇಳ್ತಾಳೆ. ಖಂಡಿತ ಇಲ್ಲ, ಸೂರ್ಯ ತುಂಬಾ ಒಳ್ಳೆಯವನು, ಸ್ವಲ್ಪ ಮುಂಗೋಪಿ ಅಷ್ಟೇ ಅಂತ ರವಿ ಹೇಳ್ತಾನೆ. ಅಷ್ಟೇ ಏನಲ್ಲ, ದೊಡ್ಡ ಕುಡ್ಕ ಬೇರೆ ಅಂತ ಶ್ರುತಿ ಹೇಳ್ತಾಳೆ. ನೋಡ್ ಶ್ರುತಿ, ಯಾರ್ ಬಗ್ಗೆ ಏನಾದ್ರೂ ಕಮೆಂಟ್ ಮಾಡ್ಬೇಕಾದ್ರೆ ಅವ್ರ ಬಗ್ಗೆ ಮುಂಚೆನೆ ತಿಳ್ಕೋಬೇಕು. ಸೂರ್ಯ ಬೆಳೆದ್ ಬಂದಿರೋದೇ ಹಾಗೆ. ಅವ್ನ್ ಜಾಗದಲ್ಲಿ ಬೇರೆ ಮಕ್ಳು ಇದ್ದಿದ್ರೆ ವಿಷ ಕುಡ್ದಿರೋರು, ಇವನಾಗಿದ್ದಕ್ಕೆ ಎಂಡ ಕುಡಿತಾ ಇದ್ದಾನ ಅಷ್ಟೇ. ಅದೊಂದ್ ಬಿಟ್ರೆ ಅವ್ನ್ ತುಂಬಾ ಒಳ್ಳೆಯವನು ಅಂತ ರವಿ ಹೇಳ್ತಾನೆ. ನೀನ್ ಎಷ್ಟೇ ಸಪೋರ್ಟ್ ಮಾಡಿದ್ರು ನನ್ಗ ಅವ್ನ್ ಕ್ಯಾರೆಕ್ಟರ್ ಒಂದ್ ಚೂರು ಇಷ್ಟ ಆಗ್ಲಿಲ್ಲ. ನನ್ನ ಬಿಡು ರವಿ, ಪಾಪ ಮೀನಾ ಅವರು, ಅವ್ರ ಜೀವನದಲ್ಲಿ ಎಷ್ಟು ಒದ್ದಾಟ ಆಗಿದೆ ಗೊತ್ತಾ? ಹುಟ್ಟಾಗ್ಲೂ ಬಡ್ತನ, ಈಗ್ಲೂ ಕಷ್ಟ, ಜೊತೆಗೆ ಇಂಥ ಗಂಡ. ನೀನ್ ನೋಡ್ತಾ ಇರು, ನಾನ್ ಮೀನಾ ಅವ್ರನ್ನ ಕಾಪಾಡೇ ಕಾಪಾಡ್ತೀನಿ, ಅಂದ್ರೆ ಸೂರ್ಯಂಗೆ ತಕ್ಕ ಸಾಸ್ತಿ ಮಾಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಹೈ ಟೆನ್ಷನ್ ಕಂಬ ಹತ್ತಿ ಕರೆಂಟ್ ಹಿಡಿಬೋದು, ಆದ್ರೆ ಸೂರ್ಯನ್ ಮುಟ್ಬಾರ್ದು ಅಂತ ರವಿ ಹೇಳ್ತಾನೆ. ನಾನು ಎಲೆಕ್ಟ್ರಿಷಿಯನ್ ರವಿ, ಅವನು ಎಂತ ದೊಡ್ಡ ಕರೆಂಟ್ ಆದ್ರೂ ನಂಗೆ ಆ ಫ್ಯೂಸ್ ನ ಕೀಳೋಕೆ ಚೆನ್ನಾಗ್ ಬರುತ್ತೆ ಅಂತ ಶ್ರುತಿ ಹೇಳ್ತಾರೆ. ಅಮ್ಮ ತಾಯಿ ಅವ್ರು ಖುಷಿ ಖುಷಿಯಾಗಿ ಆರಾಮಾಗಿದ್ದಾರೆ, ನೀನ್ ಏನೇನೋ ಅನ್ಕೊಂಡು ಏನಾದ್ರೂ ಅನಾಹುತ ಮಾಡ್ಬೇಡ ಅಂತ ರವಿ ಹೇಳ್ತಾನೆ. ನೋಡೋಣ ರವಿ, ಯಾರ್ ವಿಷಯಕ್ಕೋಗಿ ಯಾರ್ ಅಪಾಯ ಮಾಡ್ಕೊಂತಾರಂತ. ನಾನ್ ಅವ್ರ ತಂಟೆಗೆ ಹೋಗಲ್ಲ ಆಯ್ತಾ, ಆದ್ರೆ ಸೂರ್ಯ ನನ್ ತಂಟೆಗೆ ಏನಾದ್ರೂ ಬಂದ್ರೆ ಶ್ರುತಿ ಯಾರಂತ ತೋರ್ಸ್ಬೇಕಾಗುತ್ತೆ ಅಂತ ಶ್ರುತಿ ಹೇಳ್ತಾಳೆ. ಈ ಜಾಗದಲ್ಲಿ ಬರೀ ಮಾತಾಡ್ಕೊಂಡಿರೋದು ಒಳ್ಳೇದಲ್ಲ, ಹೋಗ್ಲಿ ಬಿಟ್ಟಾಕೋದನ್ನೆಲ್ಲ ಅಂತ ಹೇಳಿ ಇಬ್ರು ಮಲ್ಕೊಂತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಮೀನಾ ಬೆಡ್ಶೀಟ್ ದಿಂಬು ಎಲ್ಲ ತಗೊಂಡು ಸೂರ್ಯ ಇರೋ ಜಾಗಕ್ಕೆ ಬರ್ತಾಳೆ. ಅಯ್ಯೋ ಏನ್ರಿ ದನ ಕರು ತರ ಹುಲ್ ತಿಂತಾ ಇದೀರಾ ಅಂತ ಮೀನಾ ಕೇಳ್ತಾಳೆ. ಯಾಕೆ ತಿನ್ಬಾರ್ದಾ ಹುಲಿಯಮ್ಮ ನಾನಿಲ್ಲಿ ಅಂತ ಸೂರ್ಯ ಹೇಳ್ತಾನೆ. ಹುಲಿ ಹುಲ್ ತಿನ್ನಲ್ಲ ಅನ್ನೋ ಗಾದೆನೇ ಇದೆ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು, ನಿನ್ನನ್ನೇ ತಿನ್ಬಿಡ್ಲಾ ಹಂಗಾದ್ರೆ ಅಂತ ಸೂರ್ಯ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.